A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಕ್ಕಳ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಯಶಸ್ಸಿಗೆ ಶ್ರಮಿಸಿ ಹ.ಮ.ಪೂಜಾರ ಆಲಮೇಲ ಪಟ್ಟಣದ ವಿಶ್ವೇಶ್ವರ ಬಾಲಭಾರತಿ ಪ್ರಾಥಮಿಕ ಶಾಲೆಯಲ್ಲಿ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಹಮ್ಮಿಕೊಂಡಿರುವಂತಹ ಜಿಲ್ಲಾ ಮಕ್ಕಳ ಸಾಹಿತ್ಯ ಸಮ್ಮೇಳನದ ಪೂರ್ವಭಾವಿ ಸಭೆಯಲ್ಲಿ ಆಲಮೇಲ ನಾಗರಿಕ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದಂತಹ ಹ.ಮ.ಪೂಜಾರ್ ಅವರು, ಆಲ್ಮೇಲಕ್ಕೂ ನನಗೂ ಅವಿನಾಭಾವ ಸಂಬಂಧವಿದೆ. ಈ ನೆಲದಲ್ಲಿ ಓಡಾಡಿರುವ ನನಗೆ ಈ ಮಣ್ಣಿನ ಋಣವನ್ನ ಮಕ್ಕಳ ಜಿಲ್ಲಾ ಸಾಹಿತ್ಯ ಸಮ್ಮೇಳನವನ್ನ ಮಾಡುವುದರ ಮುಖಾಂತರ ತೀರಿಸಬೇಕು ಎಂಬ ಹಂಬಲ ನನಗಿದೆ. ಇಲ್ಲಿವರೆಗೆ ಮಕ್ಕಳಿಗಾಗಿ ಒಂದು ಚಿಣ್ಣರ ನುಡಿಸಿರಿ ಮತ್ತು ಮಕ್ಕಳ ಮನೋವಿಕಾಸ, ಮನೋ ಅಭಿವೃದ್ಧಿಗಾಗಿ ಶೈಕ್ಷಣಿಕ ಉಪನ್ಯಾಸದಂತಹ ಸಾವಿರಾರು ಕಾರ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿರುವೆ. ಮಕ್ಕಳ ಸಾಹಿತಿ ಶಂಗು ಬಿರಾದಾರ್ ಅವರಿಂದ ಸ್ಥಾಪಿಸಲ್ಪಟ್ಟಂತಹ ಮಕ್ಕಳ ಸಾಹಿತ್ಯ ಸಂಗಮದ ರಥವನ್ನ ಎಲ್ಲರ ಜೊತೆಗೂಡಿ ಕೂಡಿಕೊಂಡು ಮುನ್ನಡೆಸಿಕೊಂಡು ಹೋಗುವುದರ ಮುಖಾಂತರ ಜಿಲ್ಲೆಯಲ್ಲಿ ಐತಿಹಾಸಿಕ ಮಕ್ಕಳ ಸಾಹಿತ್ಯ ಸಮ್ಮೇಳನ ಮಾಡುವುದರ ಮುಖಾಂತರ ಹೊಸ ಎಳೆಯ ಸಾಹಿತಿಗಳನ್ನ ನಾಡಿಗೆ ಪರಿಚಯಿಸುವಂತಹ ಕೆಲಸ ಮಾಡೋಣ. ಹಾಗಾಗಿ ತಮ್ಮೆಲ್ಲರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನ, ಸಮ್ಮೇಳನವನ್ನ ಯಶಸ್ವಿಗೊಳಿಸೋಣ ಅಂತ ಮಾತನಾಡಿದರು. ಸಮ್ಮೇಳನದ ಕುರಿತು ಪ್ರೊಫೆಸರ್ ಎ ಆರ್ ಹೆಗ್ಗಡನ ಹೆಗ್ಗನದೊಡ್ಡಿಯವರು, ಶ್ರೀಶೈಲ್ ಮಠಪತಿ, ಎಸ್ ಎಸ್ ಸಾತಿಹಾಳ್ ಮಾತನಾಡಿದರು. ಜಗದೇವ ಮಲ್ಲಿಬೊಮ್ಮಯ್ಯ ಮತ್ತು ಮಹಾಸ್ವಾಮಿಗಳು ಸಂಸ್ಥೆಯ ಅಧ್ಯಕ್ಷ S M S I Jogur, guarantee ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಅಶೋಕಗೌಡ ಕೋಳಾರಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಯೂಬ್ ದೇವರಮನಿ, ಕಾಮಣ್ಣ ಕಲ್ಲೂರ್ ಸೇರಿದಂತೆ ಮತ್ತಿತರ ಒಂದು ಸಂದರ್ಭದಲ್ಲಿ ಶ್ರೀಮಂತ್ ಹಿರೇಗೌಡರ, ಅಜಿತ್ ಕುಲಕರ್ಣಿ, ರಾಜು ಕುಲಬರ್ಗಿ ಅವರು ಮುಂತಾದವರು ಹಾಜರಿದ್ದರು.
ಒಂದೆರಡು ಮಾತು ಹೇಳಿ. ನಾನು ಆಲಮೇಲದಲ್ಲೇ ಮಾಡೋಣ ಈ ಸಲ ಅಂತ ಯಾಕೆ ಹೇಳಿದ್ದು ಅಂದರೆ, ಇದು ನಾನು ಬಾಲ್ಯದಲ್ಲಿ ಓಡಾಡಿದಂಥ ನೆಲ ಇದು. ಮೂರನೇ ತರಗತಿಯಿಂದ ಆರನೇ ತರಗತಿವರೆಗೆ ನಾಲ್ಕು ವರ್ಷ ನಾನು ಇಲ್ಲಿ ಶಾಲೆ ಕಲಿತಿದ್ದೀನಿ. ಯಾಕಂತಂದ್ರೆ ನಮ್ಮ ತಂದೆಯವರು ಶಿಕ್ಷಕರಾಗಿದ್ದರು. ಆಗಿದ್ದರಿಂದ ನಾವು ಅವ್ರು ಎಲ್ಲಿ ನೌಕರಿ ಮಾಡ್ತಾರೆ ಅಲ್ಲಿ ಕಲಿಯೋದಂತ ನಮ್ದಿದು. ನಮ್ಮ ಮನೆ ಅಂದ್ರೆ ಜೋಗೂರವರ ಓಣಿಯಲ್ಲೇ ಇತ್ತು. ಅದು ಜೋಗೂರವ್ರ ಮನೆಯೇ, ದೊಡ್ಡ ಮನೆ, ಕೋರಳ್ಳಿ ಮಾಸ್ತರ್ ಮನೆ ಮುಂದೆ ಜೋಗೂರವರು ದೊಡ್ಡ ಮನೆ, ಅಲ್ಲಿದ್ದೆವು ನಾವೆಲ್ಲ. ಹೀಗೆಲ್ಲ ಇಲ್ಲಿ ಬಾಲ್ಯದಲ್ಲಿ ಓಡಾಡಿದಂಥ ನನ್ನ ಒಂದು ಇದು ಊರು. ಹಾಗೆಯೇ ಮುಂದೆ ನಾನು ನೌಕರಿ, ಮಾಸ್ತರ್ ನೌಕರಿ ಸಿಕ್ಕ ಕೂಡಲೇ ಮೊದಲನೇ ನೌಕರಿ ನಂದು ಕೋರಳ್ಳಿ, ಎರಡನೇದು ಆಲ್ಮೇಲ್. ಆಲ್ಮೇಲ್ದಲ್ಲಿ ಕನ್ನಡ ಗಂಡು ಮಕ್ಕಳ ಶಾಲೆಗೆ ಒಂದು ವರ್ಷ ಮಾಡೀನಿ, ಕನ್ನಡ ಹೆಣ್ಣು ಮಕ್ಕಳ ಶಾಲೆಗೆ ಎರಡು ವರ್ಷ ಮಾಡೀನಿ, ಮತ್ತು ಉರ್ದು ಶಾಲೆಗೆ ಕನ್ನಡ ಟೀಚರ್ ಅಂತ ಹೇಳಿ ಒಂದು ವರ್ಷ ಮಾಡೀನಿ.
ಅಂದ್ರೆ ಕನ್ನಡ ಟೀಚರ್ ಅಂತ ಹೇಳಿ ಉರ್ದು ಗಂಡು ಮಕ್ಕಳ ಶಾಲೆಗೆ ಮತ್ತು ಉರ್ದು ಹೆಣ್ಣು ಮಕ್ಕಳ ಶಾಲೆಗೆ. ಈ ರೀತಿಯಾಗಿ ನನಗೆ ಅವಿನಾಭಾವ ಸಂಬಂಧ ಆಲ್ಮೇಲ್ಕಿದ್ದರಿಂದ ಇಲ್ಲಿ ಒಂದು ಸಮ್ಮೇಳನ ಮಾಡಬೇಕು ಅಂತ ಹೇಳಿ ನನ್ನ ಮನಸ್ಸಿನಲ್ಲಿ ಮೂಡಿತು. ಇವರು ಸಹ ಅಂಥದ್ದು ಒಂದು ಕಾರ್ಯಕ್ರಮ ಸುಮಾರು ನಲವತ್ತೊಂಬತ್ತು ವರ್ಷ ಆಯ್ತು ನಡೆಸ್ಲಿಕ್ಕತ್ತಿ. ಈಗ ಮುಂದಿನ ವರ್ಷ ಐವತ್ತನೇ ವರ್ಷದ ಐವತ್ತು ವರ್ಷ ಸತತವಾಗಿ ವರ್ಷ ಮಕ್ಕಳಿಗಾಗಿ ನಾಲ್ಕು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದೀವಿ. ಅದರದ್ದು ಗೋಲ್ಡನ್ ಜೂಬಿಲಿ ಅದ. ಗೋಲ್ಡನ್ ಜೂಬಿಲಿ ಅಂದ್ರೆ ಸುವರ್ಣ ಮಹೋತ್ಸವ ಮುಂದಿನ ವರ್ಷ ಮಾಡ್ತೀವಿ. ಅದರ ಅಂಗವಾಗಿ ಎರಡು ಮೂರು ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ. ಆವಾಗ ನಿಮ್ಮ ಶಾಲೆಯ ಮಕ್ಕಳಿಗೂ ಅವಕಾಶ ಕೊಡ್ತದ, ನೀವು ಪಾಲ್ಗೊಳ್ಬೇಕು ಅಂತ. ಅದು ರಾಜ್ಯ ಮಟ್ಟದಲ್ಲಿ ಮಕ್ಕಳನ್ನು ಆಯ್ಕೆ ಮಾಡ್ತೀವಿ. ಇಲ್ಲಿವರೆಗೆ ನಾವು ಮಾಡಿದ್ದು ಅಷ್ಟೇ ಜಿಲ್ಲಾ ಮಟ್ಟದಲ್ಲಿ, ನಾವು ಹೊರಗೆ ಹೋಗಿಲ್ಲ. ಆದರೆ ಇದು ಗೋಲ್ಡನ್ ಜೂಬಿಲಿ ಇದ್ದದ್ದರಿಂದ ನಾವು ಹೊರಗೆ ಹೋಗಬೇಕು, ರಾಜ್ಯ ಮಟ್ಟದಲ್ಲಿ ಮಕ್ಕಳನ್ನು ಆಯ್ಕೆ ಮಾಡಬೇಕಂತದ. ಮಕ್ಕಳ ಸಾಹಿತ್ಯ ಸಂಗಮ ನಾವು ಮಹಾರಾಷ್ಟ್ರದಲ್ಲಿ ಕಾರ್ಯಕ್ರಮ ಮಾಡೀವಿ, ಸೋಲಾಪುರದಲ್ಲಿ ಕಾಡಾದಿ ಹೈಸ್ಕೂಲ್ದಲ್ಲಿ ಎರಡು ಕಾರ್ಯಕ್ರಮ ಮಾಡೀವಿ, ಅಕ್ಕಲ್ಕೋಟ ಮಂಗಳೂರು ಹೈಸ್ಕೂಲ್ದಲ್ಲಿ ಒಂದು ಕಾರ್ಯಕ್ರಮ ಮಾಡೀವಿ, ಇತ್ತೀಚೆಗೆ ಜತ್ತದೊಳಗೆ ಒಂದು ಕಾರ್ಯಕ್ರಮ ಮಾಡೀವಿ. ಇದು ಏನು ಮಕ್ಕಳ ಸಾಹಿತ್ಯ ಸಂಗಮದಿಂದ ನಮ್ಮದು ಬರೀ ಚಿಣ್ಣರ ನುಡಿಸಿರಿ ಮತ್ತು ಶೈಕ್ಷಣಿಕ ಉಪನ್ಯಾಸ ಅಲ್ಲೆಲ್ಲ ಮಾಡ್ತೀವಿ. ಈ ರೀತಿಯಾಗಿ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಇವರು ದುಡಿಲಿಕ್ಕತ್ಯಾರ, ವಯಸ್ಸಾದರೂ ಸಹಿತ ಇವರು ಬಿಟ್ಟಿಲ್ಲ ಅಂತ ಹೇಳಿ ಕರ್ನಾಟಕ ಸರ್ಕಾರದವರು ನನಗೆ ಮಕ್ಕಳ ಸಾಹಿತ್ಯ ಕ್ಷೇತ್ರ ಮತ್ತು ಮಕ್ಕಳ ಅಭಿವೃದ್ಧಿಗಾಗಿ ದುಡಿದಿದ್ದರಿಂದ ಅಂಥೇಳಿ ಈ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಾರ. ಅದಕ್ಕಾಗಿ ತಾವೆಲ್ಲ ಅಭಿಮಾನದಿಂದ ನನಗೆ ಸನ್ಮಾನ ಮಾಡಿದ್ದೀರಿ. ತಮಗೆ ಅತ್ಯಂತ ಧನ್ಯವಾದಗಳು. ಹೆಗ್ಗಡದೊಡ್ಡಿ ಸರಿ ಮಾಡಿದೆವು. ಅವರು ನಮ್ಮ ಸಲಹೆ ಕೇಳ್ತಾ ಇರ್ತಾರೆ, ಎಲ್ಲಿ ಮಾಡೋಣ ಸರ್, ಎಲ್ಲಿ ಮಾಡೋಣ, ಎಂತೆಲ್ಲಿ ಮಾಡೋಣ ಅಂತ ಹೇಳಿ ಹೇಳ್ತೀವಿ. ಹೀಗೆ ನನಗೆ ಮೊದಲಿನಿಂದಲೂ ಸಂಪರ್ಕ ಇದ್ದಂತಹ ಇದೊಂದು ಊರು. ನನ್ನ ಜೊತೆಗೆ ಕಲ್ತವರು ಸರ್ವಸಾಧಾರಣ ಈಗ ಯಾರೂ ಇಲ್ಲ ಅಂತ ಹೇಳಿ ಅನ್ನಿಸ್ತದೆ. ಜಿ ಡಿ ತಳವಾರ್ ಮಾಸ್ತರ್ ಅಂತ ಹೇಳಿ ಮಸೂತಿ ಬಾಯಿ ಮುಂದೆ ಒಂದು ಮನೆ ಬಂದ ಗಾಲಿಬ್ ಮಾಸ್ತರ್ ಗಾಲಿಬ್ ಮಾಸ್ತರ್ ಅಂತಿದ್ರು, ಅವ್ರು ನನ್ನ ಜೋಡಿ ಕಲ್ತವರು. ಇನ್ನು ಮೋಹನ್ ರಾಠೋಡ್ ಅಂತ ವಕೀಲರಿದ್ರು ಅವರು. ರಾಠೋಡ್ ಮನೆತನ ಅದ ನೋಡು, ಗಾಣದ ಇದು ಇತ್ತು ಅವಾಗ ನಾವು ಸಾಲಿ ಕಲಿಯುವಾಗ. ಅಲ್ಲಿ ಎದುರಿಗೆ ಪೋದ್ದಾರ, ಕೋರಳ್ಳಿ ಪೋದ್ದಾರ ಅವ್ರ ಮನೆ ಇತ್ತು. ಹೀಗೆ ನಮ್ಮ ಕ್ಲಾಸ್ಮೇಟ್ಸ್ ಅವರೆಲ್ಲ ಇನ್ನೂ ಬಹಳ ಮಂದಿ ನನಗೆ ಯಾರ್ದು ಹೆಸರು ನೆನಪು ಉಳಿದಿಲ್ಲ. ನಂತರ ನಾನು ಶಿಕ್ಷಕ ವೃತ್ತಿ ಮಾಡುವಾಗ ನನ್ನ ಕೈಯಲ್ಲಿ ಕಲ್ತವ್ರಂದ್ರೆ ಸಿದ್ದರಾಮ ಉಪ್ಪಿನ, ಭೋವಿ ರಾಜಣ್ಣ, ಈ ಕೆಲವರು ಕಲ್ತಾರ, ಕೆಲವರ ಹೆಸರು ನನಗೂ ನೆನಪು ಉಳಿದಿಲ್ಲ. ಈ ರೀತಿಯಾಗಿ ಇಲ್ಲಿ ನನಗೆ ಅವಿನಾಭಾವ ಸಂಬಂಧ ಇದ್ದರಿಂದ ಇದು ಒಂದು ಸಮ್ಮೇಳನ ಮಾಡೋಣ ಅಂತ ಹೇಳಿ ನಿರ್ಣಯ ತಗೊಂಡೆವು. ಬಳಗ ಅಂತ ಕಟ್ಟಿಸ್ಕೊ ಕಟ್ಟಿ ಮಕ್ಕಳ ಮನೋವಿಕಾಸಕ್ಕಾಗಿ, ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ನಾನು ಹಾಕೊಂಡು ಬರ್ತಾ ಇದ್ದೇನೆ. ಈ ವರ್ಷ ಅನ್ನು ವಯಸ್ಸಾಗ್ಯದ ಬಿಟ್ಟಾರ ತಿಳ್ಕೋಬೇಡಿ. ಈ ಹಿಂದಿನ ವರ್ಷ ಇಪ್ಪತ್ನಾಲ್ಕನೇ ಇಸ್ವಿಯವರೆಗೂ ಇಪ್ಪತ್ತೈದನೇ ಇಸ್ವಿಯ ಮೊದಲನೇ ಅರ್ಧ ಇದರಲ್ಲಿ ಕಾರ್ಯಕ್ರಮಗಳು ಜರುಗ್ಯವ. ಈಗ ಲಾಸ್ಟಕ್ಕೆ ಒಂದು ಇಲ್ಲೇ ಕೂರಳ್ಳಿ ಶಾಲೆಯಲ್ಲಿ ಚಿಣ್ಣರ ನುಡಿಸಿರಿ ಅಂತ ಹೇಳಿ ಅದು ನಮ್ಮ ಕಾರ್ಯಕ್ರಮ. ಇದು ಇದು ನಮ್ಮದೇ ಮಕ್ಕಳ ಸಾಹಿತ್ಯ ಸಮ್ಮೇಳನ ನಮ್ಮದೇ, ಇದು ಒಂದು ಸಂಘದ. ಆದರೆ ನಾವು ನಾನು ವೈಯಕ್ತಿಕವಾಗಿ ಮಾಡೋದು ಅಂದ್ರೆ ಮಕ್ಕಳ ಚಿಣ್ಣರ ನುಡಿಸಿರಿ ಎಲ್ಲ ಮುಂಜಾನೆಯಿಂದ ಸಂಜೆಯವರೆಗೂ ಮಕ್ಕಳೇ ಅಧ್ಯಕ್ಷರು, ಮಕ್ಕಳೇ ಉಪನ್ಯಾಸಕರು, ಮಕ್ಕಳೇ ಕವಿಗೋಷ್ಠಿಯಲ್ಲಿ ಪಾಲ್ಗೊಳ್ಳುವ.